ನಮಸ್ಕಾರ ಅರವಿಂದ್. ನಾನು ಫಸ್ಟ್ ಆಫ್ ಆಲು ಈ ಇಬ್ಬರು ಮಕ್ಕಳಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಆಲ್ ಇಂಡಿಯಾ ಲೆವೆಲಲ್ಲಿ ರ್ಯಾಂಕಿಂಗ್ ತೆಗೆಯೋದು ಅಂದರೆ ಅಷ್ಟು ಸುಲಭವಾದ ಮಾತಲ್ಲ. ಒಬ್ಬ ವಿಶ್ವಾಸ್ 16th rank ತೊಗೊಂಡಿದ್ದಾನೆ, ಇನ್ನೊಬ್ಬ ಕುಬೇರ 456 ತೊಗೊಂಡಿದ್ದಾನೆ. ಇದಕ್ಕೆಲ್ಲ ಮೇಯ್ನ್ ಸಪೋರ್ಟ್ ಅಂದರೆ ನಾವು ಏನು ಮ್ಯಾನೇಜ್ಮೆಂಟ್ ಏನು ಸಪೋರ್ಟ್ ಮಾಡ್ಬೋದು, ನಾವು ಅದನ್ನು ಮಾಡಿದ್ದೀವಿ. ನಮ್ಮ teachers, first of all PUC staff and principal, ಇವರು ಡೆಡಿಕೇಶನ್ ತುಂಬ ಇದೆ. ಏಕೆಂದರೆ ಅವರು ಮಕ್ಕಳನ್ನ ಆ ರೀತಿ ತಯಾರು ಮಾಡಿದ್ದಾರೆ. ಜೊತೆಗೆ ಇವರಿಬ್ಬರ ಎಫರ್ಟು, ಯಾಕೆಂದರೆ ನಮ್ಮ PUC ಮಕ್ಕಳು ಅಷ್ಟು ಎಫರ್ಟಿಂದ ನಮಗೆ ಈ ಸರಿ 100% ರಿಸಲ್ಟು ಬಂದಿದೆ. ಜೊತೆಗೆ ಈ ಮಕ್ಕಳದ್ದು ಎಫರ್ಟಲ್ಲಿ ನಾವು ರ್ಯಾಂಕಿಂಗ್ ತೊಗೊಂಡಿದ್ದೀವಿ. ಇದರಲ್ಲಿ ನಮ್ದು ಏನು ಸಪೋರ್ಟ್ ಇದೆ ಅಷ್ಟೇ, ಬಟ್ ಎಫರ್ಟ್ ಇರೋದು ಇಬ್ಬರು ಮಕ್ಕಳಿದ್ದಷ್ಟೇ. ನಾವು ಏನು ಸಪೋರ್ಟ್ ಮಾಡ್ಬೋದು ಅಷ್ಟೇ ಮಾಡಿದ್ದೀವಿ. ಇವರಿಬ್ರದ್ದು ಎಫರ್ಟ್ ತುಂಬಾ ಇದೆ. ಈ ಮಕ್ಕಳದು ತುಂಬ ಒಳ್ಳೆ ಹುಡುಗರು ಅಂತ ನಾನು ಕೇಳ್ತಾ ಇದ್ದೆ. ನಮಗೆ ಎಕ್ಸ್ಪೆಕ್ಟೇಷನ್ ಇತ್ತು ಕೂಡ. ಯಾಕೆಂದರೆ ನಾನು ಪ್ರತಿ ಸರಿ ಕಾಲೇಜಿಗೆ ಬಂದಾಗಲೂ ಸ್ಕೂಲಿಗೆ ಬಂದಾಗಲೂ ಕೇಳ್ತಾ ಇದ್ದೆ ನಾನು PUC ಸ್ಟಾಫ್ನ. ಸೊ ಅವ್ರು ಯಾವಾಗಲೂ ಒಂದಿಬ್ಬರು ಮಕ್ಕಳದ್ದು ಈ ಸರಿ ರ್ಯಾಂಕಿಂಗ್ ಇದೆ ಮೇಡಮ್ ಅಂತ ಹೇಳ್ತಿದ್ರು. ಬಟ್ ಅದಕ್ಕಿಂತ ಮುಂಚೆ ಕೂಡ ನಾನು ಎಲ್ಲ ಓದತ್ರ ಎಲ್ಲ ನಮ್ಮ ಕಾಲೇಜಲ್ಲಿ ಬರುತ್ತೆ ಈ ಸರಿ ರ್ಯಾಂಕಿಂಗ್ ಅಂತ ನಾನು ಆಲ್ಮೋಸ್ಟ್ ಎಲ್ಲ ಕಡೆಗೂ ಹೇಳ್ಕೊಂಡಿದ್ದೆ. ಅದ್ರ ಪ್ರಕಾರ ಬಂದಿದ್ದಾರೆ. ಇದು ತುಂಬ ಖುಷಿ ಪಡೋವಂಥ ವಿಷಯ. ಒಂದು ನಾನು ಹೊನ್ನಾಳಿ ಜನತೆಯಲ್ಲಿ ಏನು ಕೇಳ್ಕೊತೀನಿ ಅಂದರೆ, ಇಂಥ ನಮ್ಮ ಗ್ರಾಮೀಣ ಭಾಗದ ಓದಿದಂಥ ವಿದ್ಯಾರ್ಥಿಗಳು ನಮ್ಮ ಹೊನ್ನಾಳಿ ಹೆಸರನ್ನು ಒಂದು ಇದ್ರಕ್ಕೆ ತಂದು ನಿಲ್ಲಿಸಿದ್ದಾರೆ. ಯಾವ ನಮ್ಮ ಕರ್ನಾಟಕದಲ್ಲಾಗಲಿ ಯಾವುದು ರ್ಯಾಂಕಿಂಗ್ ಬಂದಿಲ್ಲ, ಆಲ್ ಇಂಡಿಯಾ ಲೆವೆಲಲ್ಲೇ ಬಂದಿದ್ದಾರೆ ಇವರು ಮಕ್ಕಳು. ಇದಕ್ಕೆ ಭಾಳ ಖುಷಿ ಪಡುತ್ತೆ. ನಮ್ಮ ಶಾಲೆಗೊಂದು ಹೆಮ್ಮೆ, ಒಂದು ಕೀರ್ತಿ ತಂದಿದ್ದಾರೆ. ಅದಕ್ಕೆ ತುಂಬ ಧನ್ಯವಾದಗಳನ್ನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ತಾವುಗಳು ಕಾರ್ಯದರ್ಶಿಗಳಾಗಿ ಈಗ ತಾವು ಎರಡು ವಿದ್ಯಾರ್ಥಿಗಳು ಈ ದೇಶಕ್ಕೆ ಕೊಡುಗೆ ಕೊಟ್ಟಂಥ ನಿಮ್ಮ ಸಂಸ್ಥೆ ನೆಕ್ಸ್ಟ್ ಮುಂದಿನ ವರ್ಷ ಅಂದರೆ 2024-25ನೇ ಸಾಲಿನಲ್ಲಿ ಬೇರೆ ಬೇರೆ ವಿದ್ಯಾರ್ಥಿಗಳನ್ನು ಅಚೀವ್ ಮಾಡುವಂಥದ್ದು ತಾವುಗಳು ಯಾವ ಥರ ಸಂಸ್ಥೆಯ ಶಿಕ್ಷಕರಿಗೆ ಸಲಹೆಯನ್ನು ತಾವು ಕೊಡ್ಬೋದಾ? ಮತ್ತು ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ಹಳ್ಳಿಗಳಿಂದ ತಮ್ಮ ಸಂಸ್ಥೆಗೆ ಬಂದು ಸೇರಿದರೆ ಒಳ್ಳೆಯ ಶಿಕ್ಷಣವನ್ನು ನೀಡ್ತೇವೆ ಅನ್ನೋದು ಒಂದು ಸಂದೇಶವಾದರೂ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ತಾವು ಕೊಡ್ಬೋದಾ ಅಂತೇಳಿ?
ಕೊಡ್ಬೋದು ಅರವಿಂದ್. ಯಾಕೆಂದರೆ ನಮ್ಮ ಶಾಲೆ ಒಂದು ಗ್ರಾಮೀಣ ಭಾಗದಲ್ಲಿ ಇರೋವಂಥದ್ದು, ನಮ್ಮದು ಸಿಟಿ ಲಿಮಿಟಲ್ಲಿ ಸೇರಲ್ಲ. ಭಾಳ ಅತಿ ಕಡಿಮೆ ಫೀಸ್ ಸ್ಟ್ರಕ್ಚರಲ್ಲಿ ನಾವು ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದೀವಿ. ಅದಕ್ಕೆ ಒಂದು ಉದಾಹರಣೆ ಅಂದರೆ ನಮ್ಮ ಇಬ್ಬರು ಮಕ್ಕಳು ಚೆನ್ನಾಗಿ ಓದಿ ತೆಗ್ದಿದ್ದಾರೆ. ಭಾಳ ಕಡಿಮೆ ವೆಚ್ಚದಲ್ಲೇ ನಾವು PUC education ಕೊಡ್ತಿದ್ದೀವಿ. ಇದನ್ನು ಎಲ್ಲರೂ ಎಲ್ಲ ಸ್ವಲ್ಪ ಉಪಯೋಗಿಸ್ಕೊಳ್ಳಿ, ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಇಷ್ಟಪಡ್ತೀನಿ. ನೆಕ್ಸ್ಟ್ ನಮಗೆ 2024 ಆಗ 25th batch ಕೂಡ ತುಂಬ ಚೆನ್ನಾಗಿದೆ. ನಾವು ನೆಕ್ಸ್ಟ್ ಇಯರ್ ಕೂಡ ನಾವು ಇನ್ನೂ ಒಂದು 2ರಿಂದ 3 ಎಕ್ಸ್ಪೆಕ್ಟೇಷನ್ ತುಂಬಾ ಇದೆ, ಬಂದೇ ಬರುತ್ತೆ ಅನ್ನೋದು ನನಗೆ ಭಾಳ ವಿಶ್ವಾಸ ಕೂಡ ಇದೆ.
ನಮಸ್ತೆ.
ನಮಸ್ತೆ.